ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ವೇತಾ ಕಿರಣ್. ನಾನಿವತ್ತು ಮಾಡ್ತಾ ಇರೋದು moong dal pizza. ಮನೆಯಲ್ಲೇ ಹೆಲ್ದಿ ಪಿಜ್ಜಾ ಮಾಡೋಣ, ಈಸಿ ಆ್ಯಂಡ್ ಟೇಸ್ಟಿ ಪಿಜ್ಜಾ ಮಾಡೋಣ ಬನ್ನಿ ಫ್ರೆಂಡ್ಸ್. ಮೊದಲದಾಗಿ ಸ್ವಲ್ಪ ಹೆಸರು ಬೇಳೆನ ನೆನೆಸ್ಕೊಂಡಿದ್ದೀನಿ. ನೆನೆಸ್ಕೊಂಡಿರೋದನ್ನು ರುಬ್ಕೊಳ್ತಾ ಇದ್ದೀನಿ. ನಿಮಗೆಷ್ಟು ತಿಕ್ನೆಸ್ ಬೇಕು ನೋಡ್ಕೊಂಡು ರುಬ್ಕೊಳ್ಳಿ. ನಂತರ ತವಾಗೆ ನಾನು ಬೆಣ್ಣೆ ಹಾಕ್ಕೊತಾ ಇದ್ದೀನಿ. ರುಬ್ಬಿರೋ ಮೂಂಗ್ ದಾಲು ನಾರ್ಮಲ್ ನಿಮಗೆ ಯಾವ ತಿಕ್ನೆಸ್ ಬೇಕು ಆ ಥರ ಹಾಕ್ಕೊಳ್ಳಿ. ಒನ್ ಸೈಡ್ ಬೇಯಿಸ್ಕೊಂಡ್ಮೇಲೆ ನಂತರ ನಾರ್ಮಲಾಗಿ ದೋಸೆ ಥರನೇ ಇನ್ನೊಂದು ಸೈಡು ಬೇಯಿಸ್ಕೊಬೇಕು. ಸಾಸ್ ಎಲ್ಲ ಸ್ವಲ್ಪ ನೀಟಾಗಿ ಕುತ್ಕೊಳ್ಳಿ ಅಂತ ಲೈಟಾಗಿ ಸ್ವಲ್ಪ ಹೋಲ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ಪಿಜ್ಜಾ ಸಾಸ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬಟರಲ್ಲಿ ಫ್ರೈ ಮಾಡಿರೋ ಕ್ಯಾಪ್ಸಿಕಮ್ ಮತ್ತು ಆನಿಯನ್ನ ಹಾಕ್ಕೊತಾ ಇದ್ದೀನಿ. ಸ್ಲೈಸ್ ಚೀಸ್ ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ತುರಿದಿರೋ ತುರಿಯೋ ಅಂತ ಚೀಸ್ ಇದ್ದರೆ ಕ್ಯೂಬ್ಸ್ ಅದನ್ನು ಹಾಕ್ಕೊಳ್ಳಿ, ಇಲ್ಲ ಯಾವ್ದಾದ್ರು ಎನಿ ಚೀಸ್, ಟೇಸ್ಟ್ ಎಲ್ಲ ಸೇಮೇ ಇರುತ್ತೆ. ನಂತರ ಅದ್ರ ಮೇಲೆ ಆರೋಗ್ಯನೋ ಸೀಡ್ಸ್, ಮನೆಯಲ್ಲೇ ಮಾಡಿರೋ spicy and tasty chilli flakes, ಸ್ವಲ್ಪ ತಿಕ್ಕಾಗಿರೋ ಗ್ಲಾಸ್ ಅಥವಾ ಒಂದು ಪ್ಲೇಟ್ನ ಮುಚ್ಚಿದರೆ ಚೆನ್ನಾಗೇ ಅದು ಮೆಲ್ಟ್ ಆಗುತ್ತೆ. ಆಲ್ರೆಡಿ ಫ್ರೈ ಆಗಿರೋ ಆನಿಯನ್ ಮತ್ತು ಕ್ಯಾಪ್ಸಿಕಮ್ ಆಗಿರೋದ್ರಿಂದ ಸೊ ಚೀಸ್ ಒಂದು ಮೆಲ್ಟ್ ಆದರೆ ಸಾಕು. ನೋಡಿ, ಇವಾಗ ರೆಡಿ ಆಗಿಬಿಟ್ಟಿದೆ ಪಿಜ್ಜಾ ತಿನ್ನೋಕ್ಕೆ. ಮೂಂಗ್ ದಾಲಿಂದ ಮಾಡಿರೋದ್ರಿಂದ ಈ ಬೇಸ್ ನೀವು ಒಂದು ಸ್ವಲ್ಪನೂ ವೇಸ್ಟ್ ಮಾಡೋ ಅವಶ್ಯಕತೆ ಇರಲ್ಲ. ನೋಡಿ, ಈ ಥರನಾದರೂ ತಿನ್ಬೋದು, ನಾರ್ಮಲಿ ಪಿಜ್ಜಾ ಥರನಾದರೂ ತಿನ್ಬೋದು, ನಿಮ್ಮ ಇಷ್ಟ. ಆಲ್ರೆಡಿ ಒಂದಾಯಿತು, ಇದು ಎರಡನೇದು ತಿಂತಾ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಎಲ್ಲರೂ ಒಂದ್ಸಲಿ ಟ್ರೈ ಮಾಡಿ. Thank you friends watching my video. ಹೇಗಿದೆ ಅಂತ ನೋಡೋಣ ಬನ್ನಿ. ತುಂಬ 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 ಚೆನ್ನಾಗಿದೆ ಫ್ರೆಂಡ್ಸ್. ಯಾರು ಒಂದ್ಸಲಿ ಟ್ರೈ ಮಾಡಿ. Super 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 super.